ನಮ್ಮವರೇ, ಕೇಳಿದ್ದೀರಾ ನೀವೆಲ್ಲ? ನಮ್ಮ ನಮ್ಮ ನಾಗಲೋಕಕ್ಕೆ ಶೋಣಿತಾಪುರದ ಶೋಣಿತಾಪುರನಾದಂಥ ಬಂಡಾಸುರನೆಂಬಂತ ಕಾಲಂತೆ ದಾಳಿಯನ್ನು ಮಾಡಿದ್ದಾನೆ. ಈ ಕಾಲದಲ್ಲಿ ಕಾಲನ್ನು ಎದುರಿಸುವುದು ನಮ್ಮ ಕರ್ತವ್ಯ. ನಿಮ್ಮ ನಿಮ್ಮದಾದಂತಹ ಆಯುಧವನ್ನು ಹಿಡಿದುಕೊಳ್ಳಿ, ನಿಮ್ಮದಾದಂತಹ ರಥವನ್ನು ಏರಿಕೊಳ್ಳಿ, ನೇರವಾಗಿ ರಣಕ್ಷೇತ್ರಕ್ಕೆ ತೆರಳಿ.
ಎಲ್ಲವ ಕಾರಣವ ಸ್ವರ್ಗದಾಸೆಯನ್ನಿಟ್ಟುಕೊಂಡು ಬಂದವನು ಹಿಂದೆ ಹೊರಟರೆ ಸರಿ, ಪ್ರಾಣ ಹೋದಿ.
ಏನಲ್ಲ ಇಲ್ಲದ್ರೆ ಎಲ್ಲ ದೇವತೆ ನಮಗೆ ಒಂದೇ ಉದ್ದೇಶ, ಸ್ವರ್ಗಲೋಕದ ಪೀಠ ಬಿಟ್ಟುಕೊಡು.
ಕೆಲವು ದುಷ್ಟ ಅಂಬಿಗಾಲಿಡುವ ಮಗುವೊಂದು ರಂಬೆಯ ಸುಖವನ್ನು ಬಯಸಿದ ಹಾಗೆ ಸ್ವರ್ಗ ಲೋಕವನ್ನು ಬಯಸಿದೆ, ಬಿಟ್ಟುಕೊಡುವುದಿಲ್ಲ. ಏನು ಏನಿದು?
ನಾಗವನ್ನು ಪಡೆಯುವಂತಹ ಉದ್ದೇಶದಿಂದ ನಮ್ಮ ಒಡೆಯರಾದಂತಹ ಬಂಡಾಸುರನ ಕೂಡ ಬಂದಿದ್ದೇವೆ.
ಆಹಾ. ಹ್ಮ್ ಹ್ಮ್
ನೀನು ಹೇಳಿದೇನು? ರಂಬೆ ಸುಖ, ರಂಬೆ ಸುಖ.
ಹ್ಮ್ ಹಾ.
ಯಾರಿಂದ ಯಾವ ಸುಖ ಪಡೆಯಬೇಕು ಅಂತ ನಮಗೆ ಗೊತ್ತುಂಟು.
ಬಂಡಾಸುರನಲ್ಲಿ ಸಮರ ಲೇಸಾಗದು ಲೇಸಾಗದು. ಬಹಳ ದೀರ್ಘಕಾಲ ಆಗಿ ಹೋದಂತಹ ಇತಿಹಾಸದ ಬಗ್ಗೆ ಗಮನ ಹರಿಸಿ ಯಾವುದು ನ್ಯಾಯ, ಯಾವುದು ಅನ್ಯಾಯ, ಯಾವುದು ನೀತಿ, ಯಾವುದು ಅನೀತಿ ಎಂಬುದರ ವಿಮರ್ಶೆಯೊಂದಿಗೆ ನಾಗಲೋಕವನ್ನು ಪ್ರವೇಶ ಮಾಡಿದ್ದೇನೆ. ಒಂದು ಕಾಲಕ್ಕೆ ಸರ್ವ ಸಂಪತ್ತನ್ನು ಕಳ್ಕೊಂಡೆ ಅಂತ ನೀನು ದುರ್ವಾಸರ ಶಾಪ ನಿಮಿತ್ತವಾಗಿ ನಿನ್ನ ದುರ್ಬುದ್ಧಿಯಿಂದ ಕಳ್ಕೊಂಡದ್ದು. ಮರಳಿ ಹೊಂದಬೇಕು ಅಂತಾದ್ರೆ ರಾಕ್ಷಸರದ್ದಾದಂತಹ ಸಹಾಯವನ್ನು ಬೇಡಿಯಂತೆ. ಅರವತ್ತಾರು ಕೋಟಿ ದೈತ್ಯರು, ಮೂವತ್ತ ಮೂರು ಕೋಟಿ ದೇವತೆಗಳು ಶ್ರಮಪಟ್ಟು ಪಡೆದಂತಹ ಸುವಸ್ತುಗಳು. ಅದರಲ್ಲಿ ರಾಕ್ಷಸರಿಗೆ ಪಾಲುಂಟ ಇಲ್ವ ಹೇಳು. ಆದ್ರೆ ಅವರಿಗೆ ಕೊಡದೆ ವಂಚಿಸಿ ಕೊನೆಗೆ ರಾಕ್ಷಸರಿಗೆ ಬಡಿದು ಒಟ್ಟಿದ್ದಂತೆ. ಆ ಅನ್ಯಾಯಕ್ಕೆ ಸರಿಯಾದ ಪ್ರತೀಕಾರ ಮಾಡೋದಕ್ಕಾಗಿ ಬಂದಿದ್ದೇನೆ. ನಾಕಪೀಠ ಬಿಟ್ಟು ಕೊಡ್ತೀಯಾ?
ಇಲ್ಲವಾದರೆ
ಇನ್ನು ಎದರಲ್ಲಿ.
ಚದುರಿ ಹೋದಂತ ರಾಕ್ಷಸಗಣವನ್ನೆಲ್ಲ ಒಂದುಗೂಡಿಸಿಕೊಂಡು ಈ ನಾಗಲೋಕದ ಸುವಸ್ತಿನ ಆಸೆಯನ್ನು ಕೊಟ್ಟು ದಾಳಿಯನ್ನು ಮಾಡಿದವನಿದ್ದಾನೋ, ಇದು ಬದುಕುವಂತ ಆಸೆ ಇದ್ದರೆ ಬಂದ ಹಾಗೆ ಹಿಂದೆ ನಡೆ, ಇಲ್ಲವಾದರೆ ನನ್ನ ಮನುಷ್ಯಕ್ಕೆ ಬಲಿಯಾಗಿವನು.
ಹಾ ಹಾ ಹ್ಮ್ ಏನು ಹಾ ಹಾ ದೇವಲೋಕದ ಪೀಠವನ್ನು ಹೊಂದಿಯೇ ಮರಳುವುದು, ಅದು ದೊರಕಲಿಲ್ಲ ಅಂತಾದ್ರೆ ಪ್ರಾಣವನ್ನಾದ್ರೂ ತೆತ್ತೇನೆ.
ನೋಡು.
ಧನುಜ ಕುಲ ತಿಲಕ ಭಂಡಾಸುರ ಬಲರೆ ಬಾಪುರೆ ಕೂತುರೆ, ಏನು ಸಮರ ವೈಖರಿ ದೇವೇಂದ್ರ,
ನಿಮಗೆ ಗೊತ್ತುಂಟಲ್ಲ, ಅವನಿಗೆ ಗೊತ್ತಿಲ್ಲ.
ದೇವರೇ,
ಅದನ್ನೊಂದು ಇಳಿಸು.
ನಿಮಗೆ ಸಮರ ವೈಖರಿ ನೋಡಿ ಆನಂದ ಆಯ್ತಾ?
ನೀನು ಎತ್ತುವಾಗ ಏ
ಇದಕ್ಕಿಂತ ಮಿಗಿಲಾದ ಸಮರ ವೈಖರಿ ತೋರಿಸ್ತದೆ ಬದಿಗಳಲ್ಲಿ. ನೀವೇ ಸಾಕ್ಷಿಯಾಗಿ.
ಸ್ವಲ್ಪ ನಿಲ್ಲು. ನೀನು ನೀನು ಯಾರಲ್ಲಿ ಯುದ್ಧ ಮಾಡುವುದು?
ಇವನಲ್ಲಿ ದೇವೇಂದ್ರ
ನಿನ್ನ ಗೆಳೆಯೇ ಸುರ ಸಂಕುಲ.
ಅಲ್ಲ, ನನಗೆ ಎಣ್ಣೆ ಇಲ್ಲ, ಅದು ಅವರಿಗೆ ಅರ್ಥ ಆಗ್ಬೇಕು, ಅದು ನನಗೆ ಅರ್ಥ ಆಗ್ಬೇಕಂತ
ನಾವು ತಾಗುವಾಗ ಯಾರಿಗೆ ತಾಗುವುದು, ಹೇಗೆ ತಾಗುವುದು, ಯಾಕೆ ತಾಗುವುದು ಎನ್ನುವ ಪ್ರಜ್ಞೆ ಬೇಡವಾ?
ಏನು ಅಂತ ಹೇಳಿದ ಅವನಿಗೆ ಅರ್ಥ ಆಗ್ಲಿಲ್ಲ ಅಂತ.
ಹೌದೇ ದೇವೇಂದ್ರ, ನಾ ಬಂದ ಮೇಲೆ ನೀ ಮಾತಾಡಬಾರ್ದು, ಗೊತ್ತಾಯ್ತಲ್ಲ?
ಸರಿ ಸರಿ, ಆಯಿತು ದೇವರೇ.
ಅವನ ಮುಂದೆ ನಿನ್ನ ಶೌರ್ಯ ನಡೆದೀತ.
ಆಗ್ಲಿಕ್ಕಿಲ್ವ ದೇವರೇ?
ಬಂಡಾಸುರ ಅಂದ್ರೆ ಏನು ನಿನಗೆ ಗೊತ್ತಾಗ್ಲಿಕ್ಕಿಲ್ಲ, ಕೂತುಕೋ.
ಏನು ಏನು
ಅಲ್ಲ, ಏನು ಅಂತ ಹೇಳಲಿಲ್ಲ ಅಂತ ನನ್ನ ನನ್ನ ಕಿವಿಯೊಮ್ಮೆ ನೇರ ಆಯ್ತು.
ಅಲ್ಲ, ಇಲ್ಲಪ್ಪ, ನಿನಗೆ ಈ ಪ್ರಪಂಚದಲ್ಲಿ ಹರಬಲ ಸಂಪನ್ನ ಮಾತ್ರವಲ್ಲ, ಗಣೇಶನಿಂದ ಬೇಕಾದ ವಿದ್ಯಾರ್ಜನೆಗೆ ಇದವ.
ಬಂಡಾಸುರ ಅಂದ್ರೆ ಏನು? ನನ್ನ ಬಗ್ಗೆ ಏನು ವ್ಯಾಖ್ಯಾನ ಮಾಡ್ತೀರಿ ಕೇಳುವ. ಹಾ ಹಾ
ಲೋಕ ಮೂರರಲ್ಲಿ ನಿನಗೆ ಎಡೆಯಾದವರು ಯಾರೂ ಇಲ್ಲ.
ಹಾ
ಅಂತಹ ನೀನಿಂದು ಅಸುರ ವ್ರತವನ್ನು ಸೇರಿಸಿಕೊಂಡು ದೇವಲೋಕಕ್ಕೆ ಬಂದು ದೇವವ್ರತವನ್ನು ಸೋಲಿಸಿ ಕೊನೆಯ ಹಂತದಲ್ಲಿ ಇಂದ್ರನಲ್ಲಿ ಹೋರಾಟಕ್ಕೆ ಸಿದ್ಧನಾಗಿದ್ದಿ.
ಹಾ ಹಾ ಹೌದೌದು,
ಇವನಲ್ಲಿ ಗೆದ್ದವದು ಗೆಲುವೆ.
ಅವನೊಂದು ನಾಗೆ ಬೇರೆ
ಆಹಾ, ಅವನ ಸುಹಾಸ, ನೀ ಬೀರುವುದು ಮಂದಹಾಸ.
ಯಾಕೆ?
ನನಗೆ ಬಂದಾಗ ಒಟ್ಟು ಯಾವ ಹಾಸ ಅಲ್ವೇ?
ಹಾ ಪುಷ್ಪ ಪುಷ್ಪಹಾಸ.
ಆದ್ದರಿಂದ ಹಾಗಾದ ಕಾರಣ ನೀ ಯುದ್ಧ ಮಾಡುವುದು ಬೇಡ.
ಹಾ ಹಾ ಅಲ್ಲ, ಒಂದು ನಿರ್ಣಯ ಆಗದೆ ನಾನು ಇದನ್ನು ನಿಲ್ಲಿಸುವುದಿಲ್ಲ.
ನೀ ಬಂದ ಮೇಲೆ
ಇದು ನಿರ್ಣಯ ಆಗಬೇಕು.
ನಿರ್ಣಯ ನಾ ಮಾಡ್ತೇನೆ.
ಹಾ
ಈಗ ದೇವಲೋಕದ ಸಂಪತ್ತು ನಿನಗೆ ಬೇಕಾ?
ಹಾ ಅಲ್ಲ
ನಿನ್ನ ಅಲ್ಲ, ಶೂನ್ಯ ಅಕಾಪುರಕ್ಕೆ ಇದು ಸರಿಯಾ
ಅಲ್ಲ, ಅಲ್ಲಿ ಬೇಕಾದೆಲ್ಲ ಸಂಕಲ್ಪ ಮಾಡಿದ್ರೆ ಬರ್ತದೆ.
ಅಲ್ವಾ? ಮತ್ತೆ ಇದು ಯಾಕೆ ನಿನಗೆ?
ಒಂದು ಎರಡು ಸಿಕ್ಕರೆ ಸಾಕು, ಬೇಕಾದ್ದು.
ಆದರೂ ನೀನು ಬಂದಿದ್ದಿ, ಗೆದ್ದಿದ್ದಿ ಎನ್ನುವುದರ ಒಂದು ದ್ಯೋತಕ ಬೇಡವೇ?
ಹ್ಮ್ ಹಾ ಹೌದೌದು.
ಆದ್ದರಿಂದ ಇಲ್ಲಿ ಬಂದ ನೀನು ಇವರಲ್ಲಿ ಹೋರಾಟ ನಿಲ್ಲಿಸು.
ಹಾ
ನೀ ಬಂದಿದ್ದಿ ಎನ್ನುವುದಕ್ಕೆ ಬೇಕಾಗಿ ನಿನಗೆ ಏನು ಬೇಕು ಕೇಳಿಕೋ, ನಾ ಇವನಿಂದ ತೆಗೆಸಿಕೊಡ್ತೇನೆ.
ಹಾ ಹ್ಮ್ ಹೌದು, ಒಂದು ಸಂಧಾನ ಆಗಿದ್ರೆ ಈಗ ಸಿಗದೆ ಇದ್ದಲ್ಲಿ ನೀವು ಒಂದು ತೆಗೆಸಿಕೊಡ್ತೀರಾ?
ಹಾ, ಸಂಧಾನ, ಬ್ರಹ್ಮ ಸಂಧಾನ ಸಿಗದೆ ಇದ್ದಲ್ಲಿ ಯೋಚಿಸಬೇಡ.
ಅಲ್ಲ, ಈ ಕೆಲವರಲ್ಲಿ ಸಿಕ್ಕುವುದೇ ಇಲ್ಲ ಅಂತ ಅಲ್ಲಿಗೆ ಒಂದು ತೆಗೆಸಿಕೊಡ್ತೀರಾ?
ಇಲ್ಲಿ ಸಿಗುವ ಹಾಗೆ ಇಲ್ಲಿ ಸಿಗುವ ಹಾಗೆ ನಾ ಮಾಡ್ತೇನೆ.
ಅವರಿಗೆ ಇಷ್ಟಿಷ್ಟು. ಹೌದಾ?
ಹಾ ಓ
ಖಂಡಿತ. ವಾಣಿ ರಮಣ,
ಆ
ವಾಣಿ ರಮಣ ನಿನ್ನ ನುಡಿ ಮಾನ್ಯವೆನಗೆ, ಮಾನ್ಯವೆನಗೆ.
ನನಗೆ ಮಾನ್ಯ.
ನನ್ನ ರಮಣ ಅಪ್ಸರೆಯರ ತೀರ್ಮಾನರಿಯುವುದು ನಂದನವರ ಅಪ್ಸರೆಯರ ಇಂದ್ರಾಣಿಯೋ ಸಗಿತೆ ಕಪ್ಪು, ಇಂದ್ರಾಣಿಯೋ ಸಗಿತ ಕಪ್ಪು ಬಳಿಕ ಸಂಧಾನ ಕೊಪ್ಪುವೆನು ನಾನೆನುತ.
ಬಳಿಕ ಸಂಧಾನ ಕೊಪ್ಪುವೆನು.
ನಾನೆನುತ
ಒಪ್ಪುವೆನು.
ವಾಣಿ ರಮಣ ನಿನ್ನ ನುಡಿ ಮಾನ್ಯವೆನಗೆ ವಾಣಿ ರಮಣ.
ಬಂಡಾಸುರ
ನಿನ್ನ ನುಡಿ ಮಾನ್ಯವೆನಗೆ.
ಸರಿ,
ಮತ್ತೆ ಒಂದು ಸುಮ್ಮನೆ ಸಂಘರ್ಷ ಬೇಡ.
ಬೇಡ.
ಯಾಕೆ ಯುದ್ಧ?
ಹಾ,
ಒಂದು ತೀರ್ಮಾನಕ್ಕೆ ಬರುವಂತ ಬಂದಿಲ್ಲ ನೀನು.
ನಿಜ.
ಸಂತೋಷ.
ಹ್ಮ್ ಹ್ಮ್
ನನಗೂ ಯುದ್ಧ ಬೇಕು ಅಂತ ಇಲ್ಲ. ನಮಗೆ ಬೇಕಾದಂತೆ ವ್ಯವಹಾರ ನಡೆಯಿತು ಅಂತಾದ್ರೆ ಯುದ್ಧ ಯಾಕೆ?
ಹ್ಮ್
ಕೆಲವೊಂದು ವಿಷಯಗಳನ್ನು ನಾನು ಸಂಗ್ರಹ ಮಾಡಲೇಬೇಕು, ಅದು ಕೊಂಡು ಹೋಗಬೇಕು ಅಂತ ಗೆದ್ದ ದ್ಯೋತಕವಾಗಿ.
ಏನು? ಹಾ
ಅತ್ಯಂತ ಶ್ರೇಷ್ಠವಾದದ್ದು ದೇವತೆಗಳು ವಿಹರಿಸುವಂತಹ ಒಂದು ಪ್ರದೇಶ ಉಂಟಂತೆ ಇಲ್ಲಿ.
ಹ್ಮ್ ಹಾ
ನಮ್ಮಲ್ಲೆಲ್ಲ ನಷ್ಟು ಬೆಳೆಸ್ತಾರೆ ಉಪವನ ಉಪವನ ಅಂತ.
ಹ್ಮ್
ಕೆಲವರು ನಂದನವನ ಅಂತ ಹೇಳುದು.
ಹ್ಮ್
ನಿಜವಾಗಿ ನಂದನವನ ಇರುವುದಿಲ್ಲಿ, ಇಲ್ಲೆದ್ದು ಆದರ್ಶವಾಗಿ ಅಲ್ಲಿ ಹೆಸರಿಡುವುದಷ್ಟೇ.
ದೇವಲೋಕದಲ್ಲಿ. ಹ್ಮ್
ಆದ್ರೆ ಇಲ್ಲೇ ಯಾಕೆ ತಗೊಬರ್ಲಿಕ್ಕೆ ಸಾಧ್ಯ ಇಲ್ಲ?
ಹ್ಮ್
ನನಗೆ ದೇವತೆಗಳು ತಿರುಗಾಡುವಂತಹ ನಂದನವನ ಅದನ್ನು ಕೊಡುವುದು.
ಹಾ ಆ ನಿನ್ನ ಹೆಸರಿನಲ್ಲಿ
ಹೌದಾ?
ದೇವರೇ,
ಅವನ ಸಂಸ್ಮರಣೆ ಅಲ್ಲ,
ಬ್ರಹ್ಮದೇವರು ತಪ್ಪಿ ಮಾತಾಡ್ಲಿಕ್ಕಿಲ್ಲ, ಮತ್ತೆ ನಾನು ಬ್ರಹ್ಮದೇವರು ಮಾಡ್ಲಿಕ್ಕಿಲ್ಲ,
ಹಾಗಲ್ಲ, ನಿನ್ನ ಯಾವಾಗಾದ್ರೂ ಅದು ನಿನ್ನ ಸ್ಮರಣೆಯಲ್ಲಿ ಇರಬೇಕು ಅಂತ.
ನನಗೆ ಬೇಕಾದ
ಹಾ, ಅವನಿಗೆ ನಂದನವನ ಬಿಟ್ಟು ಮಾತಾಡ್ಲಿಕ್ಕಿಲ್ಲ.
ಅಲ್ಲ ದೇವರೇ, ಬಿಟ್ಟು ಕೊಡುವುದ?
ನೀನು ಎಷ್ಟು ತಿರುಗಾಟ ಮಾಡುವುದು?
ಅದರಲ್ಲಿ ಕಲ್ಪ ಕಲ್ಪವೃಕ್ಷ, ಪಾರಿಜಾತ, ಮಂದಾರ, ಸಂತಾನ, ಹರಿಚಂದನ
ಸರಿ, ಕೊಡುವ.
ಹ
ಐದು ಮಹತ್ತರವಾದಂತಹ ವೃಕ್ಷಗಳನ್ನು ಹೊಂದಂತವನ ಅದು ನನಗೆ ಬಂತ.
ನಿಜ ನಿನಗೆ ಬಂತು.
ಇನ್ನು ನಂದನವನದಲ್ಲಿ ತಿರುಗಾಡ್ಲಿಕ್ಕೆ ನಮ್ಮ ಹೆಂಡಿರನ್ನು ಕರ್ಕೊಂಡು ಬರುವಷ್ಟು ಸಮಯ ಇಲ್ಲ ನಮಗೆ.
ಹಾ, ಮತ್ತೆ
ಇಲ್ಲಿದ್ದವರೇ ಆಗಬೇಕು.
ಯಾರು?
ದೇವಲೋಕದ ಸಭೆಯಲ್ಲಿ ಕುಡಿಯೋರಿಲ್ವೇ?
ಹಾ
ರಂಭೆ ಊರ್ವಶಿ ಮೇನಕ ತಿಲೋತ್ತಮೆ ಅಲಂಕೃತ ಘೃತಾಚಿ ಪ್ರಮ್ಲೋಚನೆ ಮಂಜುಘೋಷೆ ಅವರೆಲ್ಲ ಬರ್ಲೆ.
ಹ್ಮ್ ಹೆಸರು ಸರಿ ಗೊತ್ತುಂಟು.
ಏನು ಗೊತ್ತಿಲ್ಲದೆ
ಆಗದು ದೇವರೇ, ಅದೊಂದು ಆಗದು.
ಅವರೆಲ್ಲ ಬರ್ಲೆ ಆಗ್ತಾರೆ.
ಅಯ್ಯೋ ಪುಣ್ಯಾತ್ಮ, ಅವರ ನಾಟ್ಯ ವೈಭವ ಎಷ್ಟು ನೋಡುತ್ತಿ, ಇನ್ನು ಅವ ಸ್ವಲ್ಪ ನೋಡ್ಲಿ, ಆದ್ದರಿಂದ ಅವರನ್ನು ಬಿಟ್ಟುಕೊಡು.
ಹ್ಮ್ ಇವ ಯಾವಾಗ ಹೇಳುವ ಒಂದೇ ಚಿಕ್ಕ ಪ್ರಾಯದ ತಲೆ ಚದುರೇನಿ ಆ ಮುಂದಿನ ಹೋಗ್ತಿರೋ ಮತ್ತೆ ಇದ್ರಿ.
ಬಿಟ್ಟು ಕೊಡುದ?
ಬೇಡ, ನಿಮಗೆ ಬೇರೆ.
ಹಾ ಅವನು ಬರಲೇ.
ಹ ಹ ಬಿಟ್ಟು ಕೊಟ್ಟ.
ಯಾಕೆ? ನಂದನವನದಲ್ಲಿ ವಿಹರಿಸುವಾಗ ನಮ್ಮೊಂದಿಗೆ ಕುಣಿಯುವುದಕ್ಕೆ, ನಮಗೆ ಬೇಕಾದ ಪಾನೀಯ ನೀಡುವುದಕ್ಕೆ ಅವರೆಲ್ಲ ಬರಲಿ.
ಹ್ಮ್ ಹ್ಮ್ ಬಂದ್ರು.
ಆಮೇಲೆ ಸ್ವರ್ಗಲೋಕದ ಸಂಪತ್ತುಗಳಲ್ಲಿ ಕೆಲವೆಲ್ಲ ಸೇರ್ತದೆ.
ಹ್ಮ್ ಯಾವುದು?
ಪರುಷವಂಗಣದ ಕಲ್ಲು ಸ್ವರ್ಗ, ಪರುಷವಂಗಣದ ಕಲ್ಲು ಸುರಭಿಕರಹಂ ಸ್ವರ್ಗ ನಿಜ ದೇಶ, ಅಮರಾವತಿಯ ಪುರದುರ್ಗ, ಅಮರರಾಜ್ ಮೇರು ಕೇಳಿ ಶೈಲ, ವರಲಂಬ ಸೂಳೆ, ಸತಿಯೇ ರಾಣಿ, ಸತಿಯೇ ರಾಣಿ.
ಹ ಹ್ಮ್ ಹ ಹ ಹ ಅದು ಇಲ್ಲಿ.
ಹೌದು, ಇಲ್ಲಿಗೆ ಸಂಬಂಧಪಟ್ಟದಲ್ಲಿ.
ಹ
ಏಯ್,
ಹ್ಮ್
ನಾನೆಲ್ಲ ಬೇಕಾದ ಕೇಳಿ ತಕೊಳ್ತೇನೆ, ನಿನ್ನ ಹರಟೆ ಮಾಡಬೇಡ. ನಿನಗೆ ಬೇಕಾದ ಕೊಡುವ ಇದ್ರ ನಿನಗೆ ರಂಬೆ ಬೇಕಾ, ಊರ್ವಶಿ ಬೇಕಾ, ಯಾರು ಬೇಕು?
ಹ
ಅಂದ್ರೆ ಸುಮ್ಮನೆ ಕೊಡು ಆಯ್ತಾ?
ಒಂದು ನಿನ್ನ ಮಂತ್ರಿಗಳು ಇದ್ದಾರೆ, ನಿನ್ನ ಮಂತ್ರಿಗಳು ಇದ್ದಾರೆ.
ಅಲ್ಲಿ ಮನೆಗೆ ಹೋಗಿ ಚಾಪೆ ಹಚ್ಚಿ ಮಲಗುದು ಒಳ್ಳೆಯದು. ಹಾ, ಅವರಿಗೆ ಒಬ್ಬ ಹೇಳುದು ರಂಬೆ ಬೇಕು, ಒಬ್ಬ ಊರ್ವಶಿ ಬೇಕು ಅಂತ ಹೇಳು.
ನಿನಗೆ ನೋಡಿ.
ಇಂದ್ರಾಣಿಯು ಕೇಳುವುದೇ ನಿನ್ನ ಬೆನ್ನಿಗೆ ನುಡಿದೆ ಫಣ ತೊಲಗಿದ್ದು
ಬಂಡಾಸುರ ಕೇಳುವಾಗ ಯಾವುದನ್ನು ಕೇಳಬೇಕು ಎನ್ನುವ ಸ್ವಯಂ ಪ್ರಜ್ಞೆ ಬೇಕು.
ನನಗೆ ಬೇಕಾದ್ದು ಕೇಳಬೇಕು ನಾನು.
ದೇವ ಸಂಪದವನ್ನು ಕೇಳುವ ಆಕ್ಷೇಪ ಇಲ್ಲ, ದೇವ ವರವನ್ನು ಯಾಚಿಸುವ ಆಕ್ಷೇಪ ಇಲ್ಲ. ಆದರೆ ದೇವೇಂದ್ರನ ಸತಿಯಾದ ಶಚಿಯನ್ನು ನೀ ಅಪೇಕ್ಷೆ ಪಟ್ಟೆ ಅಂತಾದ್ರೆ ಪರಸತಿಯನ್ನು ಅಪೇಕ್ಷೆ ಪಟ್ಟಂತಹ ಪಾಪಿಷ್ಠ ನೀನಾಗುತ್ತಿ ಎನ್ನುವ ಸಾಮಾನ್ಯ ಪ್ರಜ್ಞೆಯು ನಿನಗೆ ಇಲ್ಲದೆ ಹೋಯಿತಲ್ಲ. ಮಂದಮತಿ ಏನ ನುಡಿದೆಯೋ ಹೇಳುವುದಕ್ಕೆ ಶಿವಾನುಗ್ರಹ ಪಡೆಯುವಲ್ಲಿ ಗಜಾನನ್ನವರ ಇದನ್ನೆಲ್ಲ ಸಮುಚ್ಚಯಗೊಳಿಸಿದಂತಹ ಅನ್ನಪೂರ್ಣೇಶ್ವರಿಯ ಕೈಗೂಸಾಗಿ ಬೆಳೆದ ನೀನು ಇವತ್ತು ನಾರಿ ಸೋಮದ ಮೌಲ್ಯವನ್ನು ಅರಿಯದೆ ಹೋದೆ. ಪಾಪಿ, ನಿನ್ನಂತವರಿಗೆ ಯಾವುದಿದ್ರೆ ಏನು, ಯಾವುದು ಸಿಕ್ಕಿದ್ರೆ ಏನು? ಪರನಾರಿಯರ ಬಗ್ಗೆ ಗೌರವ ಇಲ್ಲ ಅಂತಾದ್ರೆ ಇದು ಬ್ರಹ್ಮ ಕೊಡುವುದು ವರವಲ್ಲ, ಶಾಪ. ಸ್ತ್ರೀ ನಿಮಿತ್ತವಾಗಿ ನಿನ್ನ ಸರ್ವ ಸಂಪದ ನಾಶವಾಗಿ ಹೋಗಲಿ, ಹಾಳಾಗಿ ಮಣ್ಣು ತಿನ್ನು. ನಿನ್ನ ಮುಖ ನೋಡಿದ್ರೆ ಮೂವತ್ತ ಮೂರು ಅಮಾವಾಸ್ಯೆ ಸ್ನಾನ ಮಾಡಬೇಕು.
ಇವನಿಗೆ ಕೋಪ ಬರುವುದು ಯಾಕೆ? ಇವನ ಮಗಳಾದ ಶಾರದೆಯನ್ನು ಮದುವೆ ಆದವ. ನಾನು ಶಾರದೆಯನ್ನು ಕೇಳಿದ್ದೆ ಅಂತಲ್ಲ, ನಾನು ಕೇಳಿದ್ದು ಶಚಿಯನ್ನು. ಬೇರೆ ಹೆಂಡತಿಯನ್ನು ಕೇಳುವಾಗ ಇವನಿಗೆ ಕೋಪ ಬರುವುದು ಯಾಕೆ? ಇವನಿಗೆ ಭಯ ಇರಬೇಕು, ನಾಳೆ ಸತ್ಯಲೋಕಕ್ಕೆ ಬಂದು ಶಾರದೆಯನ್ನು ಕೇಳ್ತೇನೆ ಅಂತ ಹೇಳಿ. ಹಾಗಾಗಿ ಶಾಪ, ಇವನ ಶಾಪಕ್ಕೆ ಮಣ್ಣು ಹಾಕಿ ಇದಕ್ಕೆಲ್ಲ ಅಂಜೋನಲ್ಲ, ಅಳುಕುವನಲ್ಲ. ನೋಡಿದೆ ಅಂತಾದ್ರೆ ಶಚಿಯು ಕಾಣಿಸುವುದಿಲ್ಲ, ದೇವೇಂದ್ರನು ಕಾಣಿಸುವುದಿಲ್ಲ. ಮೈಗರೆದಿದ್ದಾರೆ, ದೊಡ್ಡದಲ್ಲ. ಸ್ವರ್ಗಲೋಕದ ಸಭೆ ಪ್ರವೇಶ ಮಾಡಬೇಕು, ಸುಧರ್ಮ ಪ್ರವೇಶ ಮಾಡಬೇಕು.